Vaikunta Ekadashi ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ವೀಕ್ಷಕರೇ, ನಾಡಿನೆಲ್ಲೆಡೆ ಇವತ್ತು ವೈಕುಂಠ ಏಕಾದಶಿಯ ಸಂಭ್ರಮ ಮನೆ ಮಾಡಿದೆ. ಕೊರೋನಾ ಆತಂಕ ಇದೆ ನಿಜ, ಅದರ ನಡುವೆನೇ ಹಬ್ಬದ ಕಳೆ ಜಾಸ್ತಿ ಇರುವಂಥದ್ದು ದೃಶ್ಯದಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಿ. ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವಸ್ಥಾನಗಳಲ್ಲಿ ವಿಷ್ಣುವನ್ನ, ಕೃಷ್ಣನನ್ನ ಬಹಳ ವಿಶೇಷವಾಗಿ ಅಲಂಕರಿಸಿ ಪೂಜೆ ಮಾಡಲಾಗ್ತಾ ಇದೆ. ಮಧ್ಯರಾತ್ರಿಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ವೈಕುಂಠ ಏಕಾದಶಿಯ ಹಿನ್ನೆಲೆ ಏನು, ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ತಾ ಇದ್ವಿ. ಶಾಸ್ತ್ರಿಗಳೇ, ನಾವೀಗ ವೈಕುಂಠ ದ್ವಾರದ ವಿಶೇಷತೆಯನ್ನ ತಿಳಿದುಕೊಳ್ಳುವಂತಹ ಒಂದು ಸಮಯ. ಯಾಕಂತಂದ್ರೆ ಉಪವಾಸದ ಬಗ್ಗೆ ಹೇಳಿದ್ರಿ, ಹಿನ್ನೆಲೆ ತಿಳಿಸ್ಕೊಟ್ರಿ. ಈಗ ವೈಕುಂಠ ದ್ವಾರ, ಆ ಈ ದ್ವಾರದಿಂದ ವಿಷ್ಣುವಿನ ದರ್ಶನ ಮಾಡಬೇಕು, ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಯಾಕೆ ಶಾಸ್ತ್ರಿಗಳೇ?
ಈ ದಿವಸ ಅಲ್ಲಿ ಏನು ಅಲ್ಲಿ ವೈಕುಂಠ ದ್ವಾರ ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ ನಾವು ನುಸುಳಿ ಹೋದರೆ ಸಾಕ್ಷಾತ್ ವಿಷ್ಣುವಿನ ಲೋಕಕ್ಕೆ ಹೋಗ್ಬಿಡ್ತೀವಿ ಅನ್ನೋ ಒಂದು ಭಾವನೆ ಬರುತ್ತೆ ಅಂತ.
ಹ್ಮ್ ಹ್ಮ್
ವಸ್ತುತಃ ಈ ಆಗಮಶಾಸ್ತ್ರಗಳಲ್ಲಿ ಇಂಥದ್ದೊಂದು ವಿಚಾರವನ್ನು ತಿಳಿಸ್ತಾರೆ.
ಹ್ಮ್
ಪಂಚರಾತ್ರ ಆಗಮದಲ್ಲಿ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಅಲ್ಲಿ ಶ್ರೀನಿವಾಸ ಯಾರು ವೈಕುಂಠದ ಅಧಿಪತಿ ಇದ್ದಾನೆ, ಆತ ಉತ್ತರದ ದಿಕ್ಕಿನಲ್ಲಿ, ಉತ್ತರದ ಬಾಗಿನಲ್ಲಿ ನಿಂತುಕೊಂಡು ಯಾವ ಭಕ್ತ ಬರ್ತಾನೆ, ಆ ಮನಸ್ಸಿನಿಂದ ಬರ್ತಾನೆ, ಅವನನ್ನು ಕರೆದುಕೊಳ್ಳಕ್ಕೆ ಆತನೇ ಬಂದು ಸ್ವಾಗತಿಸ್ತಾನೆ, ಕರ್ಕೊಂಡು ಹೋಗ್ತಾನೆ ಭಕ್ತನನ್ನು ಅಂತಕ್ಕಂಥದ್ದಿದೆ. ಅಂಥ ಭಕ್ತರು ಯಾರು? ಪ್ರಹ್ಲಾದ. ಅಂಥ ಭಕ್ತರು ಯಾರು ಅಂತಂದರೆ ಅವನಿಗೆ ಯಾ ಅವನು ಒರೆದು ನೋಡುವ, ದಾಸರು ಹೇಳ್ತಾರೆ ಒರೆದು ನೋಡುವ ಮಿಸುನಿಗೆ ಚಿನ್ನದ ಹಾಗೆ ಅಂತ. ಚೆನ್ನಾಗಿ ಉಜ್ಜಿತಾನೆ ಫಸ್ಟು ಮುಂಚೆ ನಮ್ಮನ್ನು ಚೆನ್ನಾಗಿ ತಿಕ್ಕಿ ತೀಡಿ ತೀಡಿ ನಾವು ಏನಾದರೂ ಅಲಗಲಿಲ್ಲ ಮಟ್ಲಿಲ್ಲ, ಆದರೂ ನೀನು ಇಷ್ಟೆಲ್ಲ ಮಾಡಿದ್ರು ನಾನು ನಿನ್ನ ಭಕ್ತನೇ ಕಣಯ್ಯ, ನೀನು ನನ್ನನ್ನು ಏನು ಚಿತ್ರಹಿಂಸೆ ಕೊಟ್ಟರು ಕಷ್ಟ ಅಂದ ತಕ್ಷಣ ನಾವೇನು ಮಾಡ್ತೀವಿ ಸ ಫಸ್ಟ್ ಮೊದಲು ಬೈಕೊಳ್ತೀವಿ, ದೇವ್ರು ಎಂಥವನೋ ಏನು ಪುಣ್ಯಾತ್ಮನೋ ಏನು ಕಥೆಯೋ ಇಂಥದ್ದನ್ನು ತಂದಿಟ್ಬಿಟ್ಟ ನಮಗೆ ಹಂಗೆ ಹಿಂಗೆ ಗೊತ್ತಿದೆಯಲ್ಲ, ಸಹಜವಾಗಿ ನಾವು ಬೈಕೊಳ್ಳೋದು. ಆ ಥರ ಬೈಕೊಳ್ತಾ ಇದ್ದಾರೆ ಭಗವಂತ, ಏನು ಮಾಡೋದು ಪಾಪ, ಇನ್ನೂ ಸ್ವಲ್ಪ ದಿವಸ ಚೆನ್ನಾಗಿ ಬೈಕೊಳ್ತಾ ಇರು ನೀನು ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತಾನೆ. ನಲು ಬ ಭಯ ಬೀಳದವರು ಯಾರಿದ್ದಾರೋ ಈ ಕಷ್ಟಗಳಿಗೆ ಅಂಥವನು ಭಗವಂತ ಕೈ ಹಿಡಿದು ಎತ್ಕೊಳ್ತಾನೆ. ಪ್ರಹ್ಲಾದನಿಗೆ ಎಂಥ ಕಷ್ಟ ಬಂತು, ಯಾವ್ಯಾವ ರೀತಿಯಲ್ಲಿ ಚಿತ್ರಹಿಂಸೆ ಕೊಟ್ಟ ಅವನು ಹಿರಣ್ಯಕಶ್ಯಪ. ಯೋಚನೆ ಮಾಡಬೇಕು, ಇವೆಲ್ಲ ಯಾಕಪ್ಪ ಇವನ್ನೆಲ್ಲ ನಾವು ಕೇಳಿಸ್ಕೊಳ್ತೀವಿ ನೋಡ್ತೀವಿ ಯಾಕೆ ಅಂತಂದರೆ ನಾವು ಕಲ್ತ್ಕೊಳ್ಳೋದೇನು ಅಂತ. ಭಗವಂತ ನಾನು ಹೀಗೆ ನುಡಿಸಿದ್ರೆ ಮಾತ್ರಕ್ಕೆ ಏನೇನೋ ಲಕ್ಷ ಸಮಸ್ಯೆಗಳನ್ನ ಇಟ್ಕೊಂಡು, ಸಮಸ್ಯೆ ಅಷ್ಟೇ ಅಲ್ಲ ಏನೇನೋ ಮಾಡಿ ನಾನಲ್ಲಿ ನುಸುಳ್ತಾ ಇದ್ದೀನಿ ಅಂತಂದರೆ ಭಗವಂತ ಕೈ ಹಿಡಿದು ಕರ್ಕೊಳ್ತಾನ. ನೋಡಿ, ಮನಸ್ಸು ಚೆನ್ನಾಗಿರಬೇಕು, ಮನಸ್ಸು ಭಗವಂತನಲ್ಲಿ ಅದ್ದಬೇಕಂತೆ. ಒಂದು ಪುಷ್ಪವನ್ನು ನೀರಿನಲ್ಲಿ ಅದ್ದಿ ಹೇಗೆ ಅದು ಸಂಪೂರ್ಣವಾಗಿ ಒದ್ದೆ ಆಗಿಬಿಡುತ್ತೋ ಹಾಗೆ ನಾವು ಭಕ್ತಿ ರಸದಲ್ಲಿ
ತಿಂತಾರೆ.
ಹೋಗಬೇಕು, ನೇ ಮೇಯಬೇಕು, ಮಿಂದಬೇಕು.
ಹ್ಮ್ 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 ಹ್ಮ್
ಆಗ ಭಗವಂತ ಅವನು ತಗೊಳ್ತಾನೆ, ಹೀಗೆ ಆಯಿತು ಬಾ ನೀನೀಗ ರುಚಿಯಾಗಿದೆಯಾ ಅಂತ ಹೇಳಿ ತಗೊಂಡು ಹೃದಯಕ್ಕೆ ಇಟ್ಕೊಳ್ತಾನೆ.
ಸರಿ ಸರಿ.
ಹಾಗಾಗಿ ಆ ರೀತಿಯ ಭಕ್ತಿಯನ್ನು ಮಾಡಿದಾಗ ಭಗವಂತ ಕರ್ಕೊಳ್ತಾನೆ ಅಂತಕ್ಕಂಥದ್ದು ಅದು ಬಹಳ ಮುಖ್ಯವಾಗಿ ಕೈ ಹಿಡಿದು.
ಹ್ಮ್ ಹ್ಮ್ ಕರ್ಕೊಳ್ತಾರೆ ಅಂತ
ಮತ್ತು ಈ ಇದು ಈ ದಿವಸ ಸತ್ತರೆ ಸ್ವರ್ಗವೇ ಪ್ರಾಪ್ತಿ.
ಶಾಸ್ತ್ರಿಗಳು, ಅದ್ರ ಬಗ್ಗೆ ನಾನು ಮುಂದಿನ ಹಂತದಲ್ಲಿ ತಿಳ್ಕೊಳ್ತೀನಿ. ಈಗ ಒಂದು ಪುಟ್ಟ ವಿರಾಮದ ಸಮಯ.
ಸರಿ, ವಿರಾಮ.
ವಿರಾಮದ ಬಳಿಕ ವೈಕುಂಠ ಏಕಾದಶಿ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.